ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಮ್ಮ ಹತ್ರ ಇದೆ Alto LX variant 2008 model, black colour. ಇದು ತೊಗೊಂಡಾಗಿಂದ ಸೇಮ್ ಒಂದೇ ಒಂದೇ ಕಲರ್, ಬ್ಲ್ಯಾಕ್ ಕಲರು, ಚೇಂಜ್ ಮಾಡ್ಸೋಕೆ ಹೋಗಿಲ್ಲ. ಸೊ ಇದರಲ್ಲಿದೆ ಹ್ಯಾಲೋಜನ್ ಹೆಡ್ ಲ್ಯಾಂಪ್ಸು ಮತ್ತು ಬಂಪರ್ ಕಿಟ್ಟು. ಸೊ ಅವಾಗೆಲ್ಲ ಬಂಪರು ಫುಲ್ಲು ಫೈಬರೆಲ್ಲ ಬರ್ತಿತ್ತು, ಫುಲ್ ಬ್ಲ್ಯಾಕ್ ಮೀಟರಲ್ಲಿ. ಸೊ ಅದರಲ್ಲಿ ಯಾವುದೇ ಫಾಗ್ ಲ್ಯಾಂಪ್ಸು ಏನೂ ಇಲ್ಲ, ಜಸ್ಟು ಸೈಡ್ ಇಂಡಿಕೇಟರು, ಹೆಡ್ ಲ್ಯಾಂಪ್ಸು ಅವೆರಡೇ ಇರೋದು, ಇನ್ನೇನು ಎಕ್ಸ್ಟ್ರಾ ಬರಲ್ಲ ಇಲ್ಲಿ. ಬಂದರೆ ಬಾಷ್ ಕಂಪ್ನಿದು ಎರಡು ವೈಪರ್ ಕೊಡುತ್ತೆ. ಇದು 18 ಇಂಚು ಮತ್ತು 16 ಇಂಚಿಂದು. ನೆಕ್ಸ್ಟು ಸೈಡ್ ಪ್ರೊಫೈಲಲ್ಲಿ ಬಂದರೆ ಇಂಡಿಕೇಟರ್ ಸೈಡಲ್ಲಿ ಕೊಡ್ತಾರೆ. ನೆಕ್ಸ್ಟ್ ಮ್ಯಾನುವಲ್ ಅಡ್ಜಸ್ಟಬಲ್ ಮಿರರ್ಸು. ಸೊ ಟೈರ್ಸಿಗೆ ಬಂದರೆ ಫ್ರಂಟಲ್ಲಿ 145/80 section tyres ಇದೆ. ಸೊ ಮತ್ತು ಇದು petrol car, BS3 petrol engine ಓಡುತ್ತೆ. ಈಗ ಬಂದರೆ ಬ್ಯಾಕಲ್ಲಿ ಸ್ಪಾಯ್ಲರ್ ಕೊಡ್ತಾರೆ. AltoLX variant ಇದು, ಅವಳು ಹೇಳ್ದಂಗೆ. ಸೊ ಡಿಕ್ಕಿ ಓಪನ್ ಮಾಡಬೇಕಂದ್ರೆ ಇಲ್ಲಿ ಕೀ ಹಾಕ್ಬಿಟ್ಟು ಓಪನ್ ಮಾಡಬೇಕು. ಈಗ ಇವಾಗ ರಿಕ್ವೆಸ್ಟ್ ಸೆನ್ಸರ್ ಯಾವುದು ಬರಲ್ಲ. ಸೊ ಕೀ ಹಾಕಿ ಓಪನ್ ಮಾಡಿ ಎತ್ತಬೇಕು ಮೇಲಕ್ಕೆ. ಸೊ ಈ ಗ್ಲಾಸಲ್ಲಿ ಇವಾಗಿನ ಥರ ಡಿಫಾಗರ್ ಏನೂ ಕೊಡಲ್ಲ. ಸೊ ಕಂಪ್ಲೀಟ್ ಇದು ಗ್ಲಾಸ್ ಅಷ್ಟೇ ಇದು. ಸೊ ಏನು ಹೊಡೆದ್ರೆ ಹೊಡೆದೋಗುತ್ತೆ ಫುಲ್ಲು. ಸೊ ಈಗ ಹೊರಗಡೆ ನೋಡಾಯಿತು, ಕಾರೊಳಗೆ ನೋಡೋ ಬನ್ನಿ ಹೆಂಗಿದೆ ಅಂತ. ಸೊ ಈಗ ಒಳಗೆ ಬಂದರೆ, ಸೊ ಡೋರಲ್ಲಿ ನಿಮಗೆ ಮ್ಯಾನ್ಯುಯಲಿ ವಿಂಡ್ಶೀಲ್ಡ್ ಎತ್ಕೋಬೇಕು, ಪ್ಲಸ್ಸು ಲಾಕಿಂಗ್ ಅಷ್ಟೇ. ಇಲ್ಲಿ ಏನೂ ಕೊಟ್ಟಿಲ್ಲ. ಈ ಡೋರ್ ಓಪನಿಂಗ್ ಕೊಟ್ಟಿದ್ದಾರೆ, ಇನ್ನೇನಿಲ್ಲ, ಎಕ್ಸ್ಟ್ರಾ ಏನಿಲ್ಲ. AC controls, so 4 AC ಇದೆ, 1 2, ಇಲ್ಲೊಂದು ಅಲ್ಲೊಂದು, ನಾಲ್ಕು ಮೂರು AC ಇದೆ, ನಾಲ್ಕು. ಸೊ 4 AC ಇದೆ, 1 2 3 4. ಪ್ಲಸ್ ಎರಡು ಸ್ಪೀಕರ್ ಇದೆ, ಅಲ್ಲೊಂದು ಇಲ್ಲೊಂದು ಎರಡು ಸ್ಪೀಕರ್ ಇದೆ. ಸೊ ಇಲ್ಲಿ ಐಡಲ್ ಇಕ್ಕಿದ್ರು, ಈಗ ಐಡಲ್ ಕಿತ್ತೋಗಿದೆ. ಇಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಪ್ಲಸ್ ಎಕ್ಸ್ಟ್ರಾ ಇನ್ನೂ ಅದು ಮೌಂಟ್ ಮಾಡ್ಕೋಬೋದು ಸ್ಕ್ರೀನ್ ಹಾಕ್ಸೋಂಗಿದ್ರೆ. ಪ್ಲಸ್ ಇಲ್ಲಿ 4 ಡಮ್ಮಿ ಸ್ವಿಚಸ್ ಕೊಟ್ಟಿದ್ದಾರೆ. Manually 5 gear gear shifting rod, gear knob ಇದೆ, ಪ್ಲಸ್ ಹ್ಯಾಂಡ್ ಬ್ರೇಕು. ಮತ್ತು ಇಲ್ಲಿ ಎರಡು ಬಾಟ್ಲಿ ಹಾಕಿ ಎರಡು ಜಾಗ ಕೊಟ್ಟಿದ್ದಾರೆ. ಪ್ಲಸ್ ಹಿಂದೆಗಡೆ ಇಲ್ಲಿ ಒಂದು ಸ್ಪೇಸ್ ಕೊಟ್ಟಿದ್ದಾರೆ, ಕಾರ್ಡ್ಸ್ ಏನಾದ್ರು ಇಟ್ಕೊಳ್ಳೋ, ಮೊಬೈಲ್ ಇಟ್ಕೊಳ್ಳೋಕೆ ಏನಾದರೂ ಸ್ಪೇಸ್ ಇದೆ. ಮತ್ತು ಇಲ್ಲಿ ಬಂದರೆ 12 ವೋಲ್ಟು ಚಾರ್ಜಿಂಗ್ ಪೋರ್ಟ್ ಇದೆ. ನೆಕ್ಸ್ಟ್ ಸೊ ಇದು ಸಿಂಪಲ್ ಸ್ಟೇರಿಂಗು, ಎಕ್ಸ್ಟ್ರಾ ಏನಿಲ್ಲ, ಯಾವ ಫೀಚರ್ಸ್ ಇಲ್ಲ, ಯಾವ ಕ್ರೂಸ್ ಕಂಟ್ರೋಲ್ ಇಲ್ಲ, ಕಾಲ್ ರಿಸೀವ್ ಮಾಡೋದು ಆಫ್ ಮಾಡೋದು ಏನಿಲ್ಲ. Just simple steering plus horn ಎರಡೇ ಇರೋದು. ಪ್ಲಸ್ ಇಲ್ಲಿ windshield plus indicator, horn, headlight ಎರಡು ಇದೆ, ಎರಡು ನಾಬ್ ಇದೆ. ಬಂದರೆ ಹಜಾರ್ಡ್ ಲೈಟು ಸ್ವಿಚ್ ಇಲ್ಲಿದೆ. ಸೊ ಇಲ್ಲೇನು ಕೊಟ್ಟಿಲ್ಲ, ಹಜಾರ್ಡ್ ಲೈಟ್ ಇಲ್ಲೇ ಕೊಟ್ಟಿದ್ದಾರೆ. ಪ್ಲಸ್ಸು ನೆಕ್ಸ್ಟ್ ಇಲ್ಲಿ ಬಂದರೆ ಒಂದು ಸ್ಪೀಡೋಮೀಟ್ರ್ ಇದೆ. ಇಲ್ಲಿ ಇಂಜಿನ್ ಹೀಟ್ ಟೆಂಪರೇಚರ್ ಇಂಡಿಕೇಟರ್ ಇದೆ, ಮತ್ತು ಇಲ್ಲಿ ಫ್ಯೂಲ್ ಇಂಡಿಕೇಟರ್ ಇದೆ. ಮೂರೇ ಇರೋದು ಇಲ್ಲಿ. ಪ್ಲಸ್ ಓಡೋಮೀಟ್ರು ಇಲ್ಲಿ ಕೆಳಗೆ ಬರೀ ಡಿಸ್ಪ್ಲೇ ಆಗುತ್ತೆ ಸಣ್ಣದಾಗಿ. ಆ ಮೂರು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ, ಯಾವ ಮೀಟ್ರ್ ಏನು ಕೊಟ್ಟಿಲ್ಲ, ಮೂರೇ ಇರೋದು ಇಲ್ಲಿ. ತುಂಬ ತುಂಬ ಸಿಂಪಲ್ ಇಕ್ಕಿದ್ದಾರೆ, ಏನಿಲ್ಲ. ಪ್ಲಸ್ ನೀವು ಬೀಮ್ನ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೆ ಇಲ್ಲಿ ಸ್ವಿಚ್ ಇಲ್ಲಿದೆ.
ಪ್ಲಸ್ ಈ ಸ್ವಿಚ್ ಬಂದು on and off, horn on and off ಮಾಡೋದು, ಸಪ್ರೇಟ್ ಹಾಕ್ಸ್ಕೊಂಡಿರೋದು ಇವರು. ಸೊ ಈಗ ಆನಲ್ಲಿದೆ, ಪ್ಲಸ್ ಇದು ಆಫಲ್ಲಿದೆ. ಉಲ್ಟಾ ಹಾಕಿರೋ ಸ್ವಿಚ್ ಅವ್ರು ಮೋಸ್ಟ್ಲಿ ಆಫ್ ಆಗಿದೆ. ಈಗ ಮುಂದೆ ಹೋದರೆ ಸ್ಪೇಸು ತುಂಬ ನಾರ್ಮಲ್ ಆಗಿದೆ, ಫ್ರೀ ಏನಿಲ್ಲ. ಒಂದು ಸೀಟ್ ಒಂಚೂರು ಮುಂದೆ ಹಾಕೊಂಡ್ರೆ 6 ಫೀಟ್ ಇನ್ನೂ ಫ್ರೀ, ಒಂದು ಸೀಟ್ ಒಂಚೂರು ಮುಂದೆ ಹಾಕೊಂಡ್ರೆ ಸ್ವಲ್ಪ ಫ್ರೀ ಆಗ್ಬೋದು. ಅದು ಬಿಟ್ಟರೆ ಹೆಡ್ರೂಮ್ ಕರೆಕ್ಟಾಗಿದೆ. ಮುಂದೆ ಸ್ಪೇಸ್ ಮಾತ್ರ ಒಂಚೂರು ಚಿಕ್ಕಾಗಿದೆ. ಆರಾಮಾಗಿ ಇಬ್ಬರು ಕುತ್ಕೊಂಡು ಹೋಗ್ಬೋದು. ಸಣ್ಣ ಇದ್ದರೆ ಅವ್ರು ಮೂರು ಜನ ಕುತ್ಕೋಬೋದು ನೋಡಿ. ಸೊ ಈಗ ಡಿಕ್ಕಿ ನೋಡೋಣ ಬನ್ನಿ. ಸೊ ಈಗ ಡಿಕ್ಕಿ ನೋಡೋಣ ಬನ್ನಿ ಹೇಗಿದೆ ಅಂತ. ಸೊ ಡಿಕ್ಕಿ ನಿಮ್ಗೆ ಇಷ್ಟು ಬರುತ್ತೆ. ಆರಾಮಾಗಿ ಎರಡು ಬ್ಯಾಗ್ ಇಕ್ಬೋದು, ಮೂರು ಬ್ಯಾಗ್ ಆರಾಮಾಗಿ ಇಕ್ಬೋದು. ಪ್ಲಸ್ ಈ ಊಫರೆಲ್ಲ ಸಪ್ರೇಟ್ ಹಾಕ್ಸ್ಕೊಂಡಿದ್ದಾರೆ. ಸೊ ಡಿಕ್ಕಿ ಇಷ್ಟು ಬರುತ್ತೆ ನೋಡಿ. ಆರಾಮಾಗಿ ಒಂದು, ಎರಡು, ಎರಡೂವರೆ ಬ್ಯಾಗು, ಮೂರು ಬ್ಯಾಗ್ ಇಕ್ಬೋದು. ಅಂದರೆ ಒಂದು ದೊಡ್ಡ ಬ್ಯಾಗು, ಎರಡು ಸಣ್ಣ ಬ್ಯಾಗ್ ಇಕ್ಬೋದು ನೀವು ಆರಾಮಾಗಿ. ಡಿಕ್ಕಿಲಿ ಅಷ್ಟೇ, ಬೇರೆ ಏನಿಲ್ಲ. ಈಗ ಮುಂದೆ ಇಂಜಿನ್ ನೋಡೋಣ ಬನ್ನಿ, ಇಂಜಿನ್ ಕಾನ್ಫಿಗರೇಷನ್ ಹೆಂಗಿದೆ ಅಂತ. ಸೊ ಈಗ ಇಂಜಿನ್ ಓಪನ್ ಮಾಡೋಣ ಬನ್ನಿ. ಸೊ ಇದೊಂದು ಸಿಂಪಲ್ ಇಂಜಿನ್ನು, ಎಕ್ಸ್ಟ್ರಾ ಏನಿಲ್ಲ. ಒಂದು 3 ಸಿಲಿಂಡರು 4 ವಾಲ್ವ್ ಇಂಜಿನ್ನು. ಇದು 42 BHP horse power produce ಮಾಡುತ್ತೆ, 62 NM torque produce ಮಾಡುತ್ತೆ. ಸೊ ಟರ್ಬೋ ಏನಿಲ್ಲ, ಇಷ್ಟು 3 ಇನ್ಲೈನ್ 3 ಸಿಲಿಂಡರು. ಈ 3 ಸಿಲಿಂಡರ್ ಹೆಂಗೆ ಹೇಳ್ಬೋದು ಅಂದರೆ 1 2 3, 3 ಸ್ಪಾರ್ಕ್ ಪ್ಲಗ್ ಇದೆಯಲ್ಲ, ಸೊ 3 ಸ್ಪಾರ್ಕ್ ಎಲ್ಲಿರುತ್ತೋ ಅದು 3 ಸಿಲಿಂಡರ್ ಅಂತ. ಸೊ 3 ಸಿಲಿಂಡರ್ ಇಂಜಿನು. ಪ್ಲಸ್ ಇದು ಏರ್ ಫಿಲ್ಟರು. ಸೊ ಇದು ಬಂದು ಕಾರ್ಬೋರೇಟರ್ ಇಂಜಿನು ಆ ಕಾಲದ ಥರನೇ. ಸೊ ಆಕ್ಸಲೇಷನ್ ಮಾಡಿದಾಗ ಈ ನಾಬು ಹಿಂಗೆ ಮುಂದೆ ಹಿಂದೆ ಪ್ರೆಸ್ ಆಗಿ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಮುಂದೆ ಬಂದಾಗ ವಾಲ್ ಓಪನ್ ಆಗಿ ಫ್ಯೂಲ್ ಇಂಟೇಕ್ ಆಗಿ ಏರ್ ಇಂಟೇಕ್ ಆಗಿ ಪವರ್ ಜನ್ರೇಟ್ ಆಗುತ್ತೆ ಒಳಗಡೆ. ಸೊ ಇದು ರೇಡಿಯೇಟರು, ಇದು ಕೂಲೆಂಟು. ಸೊ ಇದು ಬಂದು ರೇಡಿಯೇಟ್ರು. ಕಾರು ಯಾವಾಗ ಯಾವಾಗ ಜಸ್ಟ್ ನಿಲ್ಲಿಸಿ ಇದು ಮಾತ್ರ ಓಪನ್ ಮಾಡೋಕೆ ಹೋಗಬೇಡಿ. ಓಪನ್ ಮಾಡಿದ್ರೆ ನಿಮಗೆ ಬ್ಲಾಸ್ಟ್ ಆಗುತ್ತೆ, ಮುಖ ಫುಲ್ ಬಿಸಿನೀರು ಬಿಸಿ ಮುಖ ಸುಟ್ಟೋಗುತ್ತೆ. ಸೊ ಇದು ಓಪನ್ ಮಾಡೋಕೆ ಹೋಗಬೇಡಿ. ಓಪನ್ ಮಾಡೋಕ್ಕಂದ್ರೆ ಫುಲ್ಲು ಕೂಲ್ ಆದಮೇಲೆ ಓಪನ್ ಮಾಡಿ ಇದನ್ನು. ಸೊ ಇದು ಬಂದು ವೈಪರ್ಗೆ ವಾಟರ್ ಹಾಕೋದು. ಸೊ ಇದು ಬ್ರೇಕ್ ಫ್ಲೂಯಿಡು. ನೀವು ಇಂಜಿನ ಚೆಕ್ ಮಾಡೋಕ್ಕಂದ್ರೆ ಇಲ್ಲೊಂದು ಇದಿದೆ, ಇದನ್ನ ಎತ್ತಿದ್ರೆ ಇಲ್ಲಿ ಇಂಜಿನ್ ಆಯಿಲ್ ಚೆಕ್ ಮಾಡ್ಬೋದು ಎಷ್ಟಿದೆ ಅಂತ. ಸೊ ಮ್ಯಾಕ್ಸಿಮಮ್ಮು ಇಂಜಿನ್ ಆಯಿಲು ಇಲ್ಲಿರೋ ಫಸ್ಟ್ ಪಾಯಿಂಟ್ ಇದೆಯಲ್ಲ, ಫಸ್ಟ್ ಡಾಟ್ ಅಲ್ಲಿವರೆಗೂ ಹಾಕ್ಬೋದು. ಇದು ಮಿನಿಮಮ್ ಅಂದರೆ ಸೆಕೆಂಡ್ ಡಾಟು, ಅದ್ರ ಕೆಳಗೆ ಹೋಗಂಗಿಲ್ಲ, ಅದ್ರ ಜಾಸ್ತಿ ಜಾಸ್ತಿ ಮೇಲೆ ಬರೋಂಗಿಲ್ಲ, ಇವೆರಡರೊಳಗೆ ಇರಬೇಕು ಇಂಜಿನ್ ಆಯಿಲು.
ಪ್ಲೇಸ್. ಸೊ ಇದು ಇಂಜಿನ್ ಕಾನ್ಫಿಗರೇಷನ್ನು. ನೆಕ್ಸ್ಟ್ ನಾವು ಕಾರ್ನ ಡ್ರೈವ್ ಮಾಡಿ ಹೇಳ್ತೀನಿ ಬನ್ನಿ, ಹೆಂಗೆ ಕಾರ್ ಹೆಂಗಿದೆ, ಎಷ್ಟು ಸ್ಮೂತಾಗಿ ಓಡುತ್ತೆ, ಪವರ್ ಹೆಂಗೆ ಪಿಕಪ್ ಆಗುತ್ತೆ ಇನ್ಶಿಯಲ್ಲಿ, ನಿಮಗೆಲ್ಲ ಕಾರ್ ಓಡಿಸ್ಬೇಕಾದ್ರೆ ಹೇಳ್ತೀನಿ ಬನ್ನಿ. ವಾವ್, ಸೂಪರ್! ಎಷ್ಟು ಬೇಗ ಸ್ಟಾರ್ಟ್ ಆಯಿತು. ಹೊರಡೋಣ. 3, 2, 1, ಗೋ! ಎಲ್ಲ ಅಲ್ಲಾಡೋದು ಅನ್ಸುತ್ತೆ ಪಿಕಪ್ಪಿಗೆ, ಹಿಂದೆ ಬಿದ್ರು ಎಲ್ಲ. ವಾ, ನಮ್ಮ ಹತ್ರ ಆಲ್ಟ್ರೋಜ್ ಕಾರ್ ಇದೆ, ಅದಷ್ಟು ಪಿಕಪ್ ಇಲ್ಲ.
ಹಾಂ, ಮಾತಾಡ್ಕೊಂಡು ಹೋಗು.
ವಾ, ಒಳ್ಳೆ ಫೀಲ್ ಇದೆ ಮಾತ್ರ. ಸಸ್ಪೆನ್ಷನ್ ಅಷ್ಟೇ ಸಹ ಇದೆ ಅಂದರೆ ಏನೂ ಅಲ್ಲೇ ಆಗ್ತಿಲ್ಲ. ಸ್ವಲ್ಪ ಸ್ವಲ್ಪ ಲೈಟ್ ಅಲ್ಲಾಡ್ತಿದೆ, ಆದರೆ ಅಷ್ಟು ಹೆವಿ ಫೀಲ್ ಆಗಲ್ಲ. Steering normal steering, power steering ಅಲ್ಲ. ಸೊ ನೀವು ಲಾರಿ ಥರ ತಿರುಗಿಸ್ಬೇಕು ಜೋರು ಜೋರಾಗಿ. ಅವ್ರ ಪಿಕಪ್ ಮಾತ್ರ ಸೈಕಾಗಿದೆ. ನೋಡಿ, ಇಲ್ಲಿ ಪ್ರೇಮಿಗಳು ಎಲ್ಲ ಗಾಡಿಗೆ ಬಂದವ್ರೆ. ಇದು ಮಾಡಿಫೈ ಮಾಡಿಸ್ಬಿಟ್ರೆ, ಒಂದು ಟರ್ಬೋ ಹಾಕ್ಸ್ಬಿಟ್ರೆ ಇಂಜಿನ್ಗೆ ಎಷ್ಟು ಪಿಕಪ್ ಬರುತ್ತೆ ಅಂದರೆ ಒಳ್ಳೆ ಸರಿಯಾಗಿ ಹೋಗ್ಬೋದು ಮಾತ್ರ.
ಗಾಡಿ ಟರ್ಬೋ ಎಲ್ಲ ಒಂದು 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 ಲಕ್ಷ ಆಗುತ್ತೆ ಬ್ರೋ.
ಮಾಡಿಫೈ ಮಾಡೋದೆಲ್ಲ ಆಗುತ್ತೆ. ಪೇಂಟ್ ಜಾಬು, ಇಂಜಿನ್ನ ಮತ್ತೆ ಫಸ್ಟಾಗಿ ರೀಬಿಲ್ಡ್ ಮಾಡೋದು, ಟೈರ್ ಚೇಂಜ್, ರಿಮ್ಮು ಅವೆಲ್ಲ ಚೇಂಜ್ ಮಾಡ್ಸೋಕಂದ್ರೆ ಮಿನಿಮಮ್ ಒಂದು 3 ಲಕ್ಷ ಬೇಕೀಗ ಇಂಟಿದು ಎಲ್ಲ ಚೇಂಜ್ ಮಾಡ್ಸೋಕಂದ್ರೆ.
ಇದು ನೋಡಿ, ಎಷ್ಟು ಸ್ಮೂತಾಗಿ ರನ್ ಆಗ್ತಿದೆ ಗಾಡಿ ಅಂದರೆ, ವಾವ್, ಸಖತ್ ಸ್ಮೂತಾಗಿ ಹೋಗ್ತಿದೆ. ನೀವೇ ಅಬ್ಸರ್ವ್ ಮಾಡ್ತಾ ಇದ್ದೀರಾ.
ಆಟೋಮೆಟಿಕ್ ಇವೆಲ್ಲ.
ಏನು ಆಟೋಮೆಟಿಕ್ ಸೆನ್ಸಾರ್ಸ್ ಇಲ್ಲ, ಆಟೋಮೆಟಿಕ್ ವೈಪರ್ ಸೆನ್ಸರ್ ಇಲ್ಲ.
ಈ ಗಾಡೀಲಿ ಏನು ಇಲ್ಲ, ಯಾವ ಆಟೋಮೆಟಿಕ್ ಇಲ್ಲ, ಫುಲ್ ಮ್ಯಾನ್ಯುವಲ್ಲು. ಇವಾಗ ಕಾರ್ಗಳು ಹೆಂಗೆ ಅಂದರೆ ಮೋಡ್ ಕೊಡ್ತಾರೆ, race mode, sport mode, city mode, ಇನ್ನೊಂದು ಎಕಾನಮಿ ಮೋಡು ಅಂತ. ಈ ಕಾರ್ಗಳು ಹಂಗಲ್ಲ, ಡ್ರೈವರ್ ಮೂಡ್ ಮೇಲೆ ಡಿಪೆಂಡು. ಅವ್ರ ರುಚಿಕೆತವನ್ನ ಸ್ಪೋರ್ಟ್ಸ್ ಮೋಡು, ಆರಾಮಾಗಿ ಯಾವ್ದಾದ್ರು ಅವ್ರ ಹುಡುಗಿ ಕಾಲ್ ಮಾಡೋಳ ಆಗ ಸಿಟಿ ಮೋಡು,
ಆ ಸಿಟಿ ಮೋಡಲ್ಲ bro, love mode.
Love mode.
ಹಾಂ,
ಪೆಟ್ರೋಲ್ ಇಲ್ವಾ ಎಕಾನಮಿ ಮೋಡು, ಬೆಸ್ಟ್ ಆನ್ ಡ್ರೈವರ್.
ಹಂಗೆ ಡ್ರೈವರ್ ಹೇಗೆ ಓಡಿಸ್ತಾನೋ ಆಗ ಓಡುತ್ತೆ ಗುರು ಗಾಡಿ. ಈ ಎಕೋ ಮಾಡಲ್ ಪವರ್ ಕಡಿಮೆ ಅಂತ ಇವೆಲ್ಲ ನೂಬ್ ಡ್ರೈವರ್ಸ್ಗಳಿಗಲ್ಲ, ಇವೆಲ್ಲ ಪ್ರೋ ಡ್ರೈವರ್ಸ್ಗಳಿಗೆ ಮಾತ್ರ. ಈ ನೂಬ್ ಡ್ರೈವರ್ಸ್ಗಳು ಅಂದರೆ ಎಕೋ ಮೋಡು, ಸಿಟಿ ಮೋಡ್ ಹಾಕಂತಾರೆ. ಆಗಿನ ಕಾಲ ಡ್ರೈವರ್ಸ್ಗಳು ಹಂಗೆ ಇದ್ರು, ಲಾರ್ಡ್ ಲಾರ್ಡ್ ಆಗಿದ್ರು. ಅವಾಗ lord Alto ಬಂತು. ಇವಾಗಿನ ಥರ ಎಕೋ ಮೋಡಲ್ ಪವರ್ ಕಡಿಮೆ, ಏನು ನೂಬ್ ನನ್ನ ಮಗನೂ ಓಡಿಸ್ಬೋದು ಫ್ಯೂಯಲ್ಲು ಸೇವ್ ಮಾಡ್ಕೊಂಡು. ಈ ಗಾಡಿಗಳು ಹಂಗೆ ಓಡ್ಸೋಕ್ಕಾಗಲ್ಲ, ಫುಲ್ ಎಕ್ಸ್ಪೀರಿಯನ್ಸ್ ಬೇಕು.
ನೋಡಿ ಹೆಂಗೆ ಟರ್ನ್ ಆಗ್ತಿದೆ ನೋಡಿ, ಟರ್ನಿಂಗ್ ಕೆಪಾಸಿಟಿ ಸಾಕಾದ ಕೊಟ್ಟಿದ್ದಾನೆ ಗುರು. ಓಡಿಸಿ ಖುಷಿ ಆಗೋಯ್ತು ಈ ಗಾಡಿನ.
ಹೆಂಗೆ
ಇದನ್ನ ರೀಬಿಲ್ಡ್ ಮಾಡಿಸ್ಬೇಕು ಅಂತ ಅನ್ಕೊಂತಿದೀವಿ. ಎಷ್ಟು ಕಾಸ್ಟ್ ಆಗ್ಬೋದು ಅಂತ ನಮಗೂ ಒಂದೆರಡು ಲಕ್ಷ ಅನ್ಕೊಂಡಿದ್ದೀವಿ. ನಿಮ್ಗೆ ಯಾರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲೆಲ್ಲಿ ಏನೇನು ಸಿಗುತ್ತೆ ಪಾರ್ಟ್ಸ್ ಅನ್ನೋದು ಗೊತ್ತಿದ್ರೆ, ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ನಾವು ಮಾಡಿಸ್ತೀವಿ. ಏನೂ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಏನು ಜಾಸ್ತಿ ಇದಿಲ್ಲ.
ಈಗಿನ ಜೆನ್ಜಿ ಮಕ್ಕಳು ಕೊಟ್ಬಿಟ್ರೆ ಅದನ್ನ ಪಕ್ಕ ಸತ್ತೇ ಹೋಗಿರುತ್ತೆ ಆಕ್ಸಿಡೆಂಟ್ ಆಗಿ.
ಈಗಿನ ಮಕ್ಳಿಗೆ ಈ ಗಾಡಿ ಕೊಟ್ಬಿಟ್ರೆ ಎಲ್ಲ ಅಷ್ಟೇ. ಈಗಿನ ಅಂಕಲ್ಗಳಿಗೆ ಕೊಟ್ರಂತೂ ಒಂದು ಮುಗೀತು, ಓಡ್ಸಕ್ಕೆ ಬರಲ್ಲ, ಮಾಡಲ್ಲ. ವೈಪ್ ಪವರ್ ಇರುತ್ತೆ, ಏನು ಎಕಾನಮಿ ಮೋಡು, ಸಿಟಿ ಮೋಡ್ ಅನ್ನೋದೆಲ್ಲ ಏನಿಲ್ಲ.
ಒಂದು ರಿವರ್ಸ್ ಕ್ಯಾಮ್ರಾ ಇಲ್ಲ, 360 ಕ್ಯಾಮ್ರಾ ಇಲ್ಲ, ಏನೂ ಇಲ್ಲ,
360 ಡಿಗ್ರಿ ಕ್ಯಾಮ್ರಾ ಇಲ್ಲ, ರಿವರ್ಸ್ ಕ್ಯಾಮ್ರಾ ಇಲ್ಲ bro, touch screen infotainment system ಇಲ್ಲ, ಒಳ್ಳೆ ಮ್ಯೂಸಿಕ್ ಎಲ್ಲ ಮ್ಯಾನ್ಯಲು.
ಫುಲ್ ಮ್ಯಾನ್ಯಲ್ಲು. ಒಟ್ಟು ಒಳ್ಳೆ ಮಜಾ ಬರುತ್ತೆ ಓಡ್ಸೋರು ಮಾತ್ರ.
ಇದನ್ನು ಹಿಂಗೆ ತಿರುಗಿಸ್ಬೇಕು, ಸೌಂಡ್ ಬೇಕು ಸೌಂಡ್ ಬೇಡ ಅಂದರೆ. ಓನ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ನಾವು ಎಕ್ಸ್ಟ್ರಾ ಹಾಕ್ಸ್ಕೊಂಡಿರೋದು, ಅದನ್ನು ಕೊಟ್ಟಿರಲಿಲ್ಲ. ಬೇಕಂದ್ರೆ CD ಇದೆ, CD old school ಗುರು ಅಷ್ಟೇ, ಆರಾಮಾಗಿ.
ಒಟ್ಟಿನ ಓಡಿಸ್ರಿ ಒಂದು ಫೀಲ್ ಆಗ್ತೀರಾ ಹಳೆ ಕಾಲ ಓಡಿಸ್ಕೊಂಡು ಗಾಡಿ ಓಡಿಸಿದ್ರೆ ಮಾತ್ರ.
ಇದು ಅಂಬಾಸಿಟರು 800 ಇವೆಲ್ಲ ನೆಕ್ಸ್ಟ್ ಲೆವೆಲ್ ಗಾಡಿಗಳು. ಸಸ್ಪೆನ್ಷನ್ ನೋಡಿ ಹೆಂಗೆ ಆಡ್ತಿದೆ, ಒಂದು ಸೌಂಡ್ ಬತ್ತಿಲ್ಲ ಗುರು. ಈಗಿನ ಕಾಲದ ಕಾರ್ಗಳು ಒಂದು ತಿಂಗಳು 2 ತಿಂಗಳಿಗೆಲ್ಲ ಕೈ ಪೈ ಅನ್ನೋದು ನೋಡಿ, ಗಾಡಿ ಒಂದೇ ಒಂದು ಸೌಂಡ್ ಕೇಳಿಸ್ತಿದ್ಯಾ? ಏನಾದ್ರು ಇಂಜಿನಲ್ಲಿ ಕ್ರ್ಯಾಕ್ ಬಿಟ್ಟಿರೋ ಸೌಂಡು ಅಥವಾ ಇಂಜಿನ್ ನಾಯ್ಸು ಅಥವಾ ಡೋರ್ ನಾಯ್ಸು ಏನೂ ಇಲ್ಲ. ಎಷ್ಟೇ ರಸ್ಟ್ ಹಿಡಿದ್ರು ಆರಾಮಾಗಿ ಹೋಗುತ್ತೆ ಗಾಡಿ.
ಆರಾಮಾಗಿ 100 110 ಹೋಗ್ಬೋದು. ಇಲ್ಲಿ ಓಡ್ಸೋಕ್ಕಾಗಲ್ಲ 100 ಎಲ್ಲ, ರೋಡು ಅಷ್ಟು ಆ ಥರ ಇಲ್ಲ.
ಈ ಗಾಡಿ ಆರಾಮಾಗಿ 120 130 ಹೋಗುತ್ತೆ ಗುರು, ಏನು ಪ್ರಾಬ್ಲಮೇ ಇಲ್ಲ. ನಾರ್ಮಲಾಗಿ ಹೊಡೆದ್ರೆ 130 ಹೋಗುತ್ತೆ, ನಾನೇ ಓಡಿಸಿದ್ದೀನಿ
ಅದು ಇಲ್ಲೇ 130 ಈ ರೋಡಲ್ಲಿ ಆಗಲ್ಲ. ರೋಡ್ ಚೆನ್ನಾಗಿದೆ, ಹಾಸ್ಪಿಟಲ್ ಹೋಗೋಕ್ಕಾಗಲ್ಲ ಇಲ್ಲಿ. ಒಟ್ಟು ಆಫ್ ರೋಡಿಂಗ್ ಮಾಡ್ಬೋದು, ಎಲ್ಲಿ ಬೇಕೋ ಮಾಡ್ಬೋದು ನೀವು,
ಬ್ರೋ. ಆಫ್ ರೋಡಿಂಗ್ ಆದರೂ ಮಾಡು, ಆನ್ ರೋಡಿಂಗ್ ಆದರೂ ಮಾಡು, ಎಲ್ಲದಕ್ಕೂ ಸಹಿ ಈ ಗಾಡಿಗಳು. ಇದೆಲ್ಲ ತಾರು ಅದು ಇದು ಆ ಥರ ಟೈರು, ಆಲ್ಟರನ್ ಟೈರ್ಸ್ ಏನೂ ಇಲ್ಲ, ನಾರ್ಮಲ್ ಟೈರ್ ಹಾಕ್ಸು, ನೀನು ಎಲ್ಲಿಗೆ ಹೋಗ್ತೀಯ ಹೋಗು ಗುರು, ಹೋಗುತ್ತೆ ಗಾಡಿ ಇದು.
ಆರಾಮಾಗುತ್ತೆ.
ನೀನು ಆಫ್ ರೋಡ್ ಬೇಕಾದ್ರೆ ಆಫ್ ರೋಡು ಮಾಡೋಣ ತಡೀರಿ ಗೈಸ್. ನೆಕ್ಸ್ಟು ಇಲ್ಲ ನೆಕ್ಸ್ಟ್ ವೀಡಿಯೋ ನಂದು 2 ದಿನ ಆಫ್ ರೋಡಿಂಗ್ ಬೇಕಾ ಹೇಳಿ, ಒಳ್ಳೆ ಟ್ರೈಲಿಗೆ ತೊಗೊಂಡೋಗೋಣ ಗಾಡಿನ. ನಮ್ದು ಇದು ಫಸ್ಟ್ ವೀಡಿಯೋ, ನಮಗೆ ಹೇಗೆ ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಒಂಚೂರು ಐಡಿಯಾ ಇಲ್ಲ ಅಂದರೂ ಕಷ್ಟಪಟ್ಟು ಮಾಡ್ತಿದ್ದೀವಿ. ಸ್ವಲ್ಪ ಪ್ರೋತ್ಸಾಹ ಕೊಡಿ.
ಬೈಕಲ್ಲಿ ಸ್ಪ್ಲೆಂಡರ್ ಲಾರ್ಡ್ ಹೆಂಗೋ, ಕಾರಲ್ಲಿ ಲಾರ್ಡ್ ಆಲ್ಟೋ.
ಇದನ್ನು lord Alto ಅನ್ನೋದು ಏನು ಕೇಳು, ಬರೀ ಲಾರ್ಡ್ಗಳು ಓಡಿಸ್ತಾರೆ, ಅದಕ್ಕೆ
ಲೆಜೆಂಡ್ಸ್
ಲೆಜೆಂಡ್ ಓಡಿಸ್ತಾರೆ. ಇವಾಗ ಇವನೊಬ್ಬ ಲೆಜೆಂಡ್.
ಲೆಜೆಂಡ್.
ಈ ವಿಡಿಯೋ ಇಲ್ಲೇ ಮುಗ್ಸೋಣ, ನೆಕ್ಸ್ಟ್ ಆಫ್ ರೋಡ್ ಏನು ಮಾಡೋಣ ನೆಕ್ಸ್ಟ್ ಇನ್ 2 ಡೇಸ್ ಒಳಗೆ ಇವ್ರಿಗೆ ಅಲ್ಲ, ಒಳ್ಳೆ ಆಫ್ ರೋಡಿಗೆ ತಗೊಳೋಣ ಆಲ್ಟೋನ.
ಹ್ಞೂ ಹ್ಞೂ
ಇನ್ನೇನು ಬೇಕು ಆಲ್ಟೋದಲ್ಲಿ ವ್ಲಾಗ್ಸ್ ಬೇಕಾ ಏನು ಬೇಕು ಎಲ್ಲ ಕೇಳಿ, ನೀವೇನು ಹೇಳ್ತೀರಾ ಅದನ್ನ ಮಾಡ್ತೀವಿ. ಸ್ವಲ್ಪ ಸಪೋರ್ಟ್ ಕೊಡಿ, ಶೇರ್ ಎಲ್ಲ ಮಾಡಿರಿ ಅನ್ನೋದೆಲ್ಲ ಕೇಳಲ್ಲ, ಚೆನ್ನಾಗಿರೋ ಪಾಪ ನೀವೇ ಶೇರ್ ಮಾಡ್ತೀರಾ, ನಾವು ಹಂಗೆ.
ಇನ್ನೇನು ಮಾಡಿಕ್ಕೂ ಕಮೆಂಟ್ ಮಾಡಿ, ನಾವು ಅದನ್ನು ಚೇಂಜ್ ಮಾಡ್ಕೋತೀವಿ.
ಇಂಪ್ಲಿಮೆಂಟ್ ಮಾಡ್ಕೋತೀವಿ.
ಇಂಪ್ಲಿಮೆಂಟ್ ಅನ್ನೋದ್ರಿಂದ ನೀವು ಏನು ಚೇಂಜ್ ಮಾಡ್ಕೊಬೇಕು ಅಂತೀರಾ ಅದನ್ನು ಚೇಂಜ್ ಮಾಡ್ಕೊತೀವಿ. ಕ್ಲಾರಿಟಿ ಓಕೆನಾ? ನಾವು ಫೋನಲ್ಲಿ ಮಾಡ್ತಿರೋದು ಗುರು, ನಿಜವಾಗ್ಲೂ ಯಾವ ಗೋಪ್ರೋ ಅವಕ್ಕೆಲ್ಲ ಬಜೆಟ್ ಇಲ್ಲ ಇವಾಗ. ಎಷ್ಟು ಮಾಡಬೇಕು ಮಾಡ್ತಾಯಿದ್ದೀವಿ. ನಮ್ಮ ಹತ್ರ ಇರೋದು ಇದೇ ಒಂದೇ ಕಾರು, ಬೇರೆ ಕಾರ್ ಹತ್ರ ನಮ್ಗೆ ಗೊತ್ತಿಲ್ಲ ಹೇಗೆ ಅಪ್ರೋಚ್ ಮಾಡ್ಬೇಕು, ಏನು ಕತೆ. ಹಿಂಗೋ ಇದರಲ್ಲೇ ಒಳ್ಳೊಳ್ಳೆ ವ್ಲಾಗ್ಸ್ನ ಕೊಡ್ತೀವಿ. ನೆಕ್ಸ್ಟು ಎಲ್ಲರೂ ಲಾಂಗ್ ಡ್ರೈವ್ ಎತ್ಕೊಂಡು ಹೋಗೋಣ, ಕೆಪಾಸಿಟಿ ತೋರ್ಸೋಣ ಅನ್ಕೊತಿದ್ದೀವಿ. ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಹೇಳ್ತೀನಿ.
ಸದ್ಯಕ್ಕೆ ಯೂ ಟರ್ನ್ ಹಾಕೊಳ್ಳೋಣ.
ಸದ್ಯಕ್ಕೆ ಯೂ ಟರ್ನ್ ಮಾಡ್ಕೊತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಿಜವಾಗ್ಲೂ ಬಾಯ್ ಬಾಯ್ ಟಾಟಾ. ಒಂದು 100 ವ್ಯೂಸಾರು ಬರಲಿ ಗುರು, ಇದಕ್ಕೆ ಸಾಕು, ಖುಷಿ ಆಗ್ಬಿಡುತ್ತೆ. ಬಾಯ್ ಹೇಳು.
Okay friend, bye. Okay friend, bye. Oh uncle.
Bye tata, bye, see you.